ಯಾರಾದರೂ ಆಗಲಿ ಕಾನೂನಿಗೆ ವಿರುದ್ಧವಾಗಿ ಏನು ಕೆಲಸ ಮಾಡಿದರೆ, ಚಟುವಟಿಕೆ ಮಾಡಿದರೆ ಅವ್ರ ಮೇಲೆ ಕ್ರಮ ತೊಗೊಂಡೇ ತೊಗೊಳ್ತಾರೆ. ಅವ್ರು ಯಾವ ಪಾರ್ಟಿ ಅನ್ನೋದು ಆಮೇಲೆ, ಪಕ್ಷ ಗಿಕ್ಷ ನೋಡೋಕ್ಕೆ ಹೋಗೋದಿಲ್ಲ.
ಅಫ್ಜಲ್ಪುರ ಶಾಸಕರ ಆಪ್ತರು, ಕ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರು.
ಯಾರಾದರೂ ಇರಲಿ, ಎಲ್ಲರಿಗೂ ಆಪ್ತರಿರಲಿ, ಆದರೆ ಈ ಕಾನೂನು ವಿರುದ್ಧವಾಗಿ ಕೆಲಸ ಮಾಡು ಅಂತ ಹೇಳ್ತಾರೆ ಯಾರಾದರೂ? ಅವರಾದರೂ ಹೇಳ್ತಾರೆ ಆಪ್ತರು.
ವಿಧಾನ
ಅದರಿಂದ ಅವರು ಕಾನೂನು ಪ್ರಕಾರ ಏನು ಕ್ರಮ ತೊಗೋಬೇಕೋ ಅದನ್ನು ತಗೊಳ್ತಾರೆ.
ಸರ್, ಭೈರತಿ ಬಸವರಾಜ್ ಅವರು ಇನ್ನೂ ಕೂಡ ಸಿಕ್ಕಿಲ್ಲ ಸರ್, ನಾಪತ್ತೆ ಆಗಿದ್ದಾರೆ.
ವಿಧಾನಸೌಧದಲ್ಲಿ ನಿನ್ನೆ
ಸೊ ಹುಡ್ಕೋಕೆ ಇನ್ನೂ ಯಾಕೆ ತಡ ಆಗ್ತಾ ಇದೆ ಅಂತ ಸರ್?
ಕೆವಿಯೇಟ್ ಏನೋ ಹಾಕ್ತಾರಂತೆ
ಅಲ್ಲ, ನಿನ್ನೆ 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 ಅಂತ ಕಂಡು ನಿನ್ನೆ ಅಥವಾ ಮೊನ್ನೆ ಆರ್ಡ್ರ್ ಆಗಿರೋದು ಕೋರ್ಟಲ್ಲಿ.
ಕೇವಿಯೇಟ್ ಏನೋ ಹಾಕ್ಬೇಕಂತಂದು.
ನಿನ್ನೆ ಸರ್.
ಹಾಂ, ಸೊ ಅದರಿಂದ ಅವರಿಗೆ ವಾಲಂಟಿಯರಾಗಿ ಅವರೇ ಬಂದು ಸರೆಂಡರ್ ಆದರೆ ಒಳ್ಳೆಯದು, ಇಲ್ಲಾಂದರೆ ಹುಡುಕ್ತಾರೆ.
ವಿಧಾನಸೌಧದಲ್ಲಿ ಸರ್ ನಿಗೂಢ ಪ್ರಕರಣ, ಭೈರತಿ ಸುರೇಶ್ ಅವರ ಕಚೇರಿನಲ್ಲಿ ವ್ಯಕ್ತಿಯೊಬ್ಬರು ಇನ್ನೂರು ಗ್ರಾಮ್ ಚಿನ್ನ ಮತ್ತೆ ಒಂದು ಕಾಲು ಲಕ್ಷ ಒಂದು ಲಕ್ಷ ಚಿಲ್ಲರೆ ಹಣ ಬ್ಯಾಗ್ ಇಟ್ಟು ಎರಡು ದಿನ ಆದ ನಂತರ ಬಂದು ನೋಡ್ತಾರಂತೆ, ಮಾಯ ಆಗಿದೆ ಅಂತೆ, ದೂರು ದಾಖಲಾಗಿದೆ. ಆ ಕಚೇರಿಗೆ ಯಾಕೆ ತಗೊಂಡು ಹೋದ ಏನೆಲ್ಲ ತುಂಬಾ ಅನುಮಾನ ಇದೆ sir.
ಅಲ್ಲ, first of all first of all ಗೇಟ್ನಿಂದ ಒಳಗಡೆ ಆ ಬ್ಯಾಗ್ ಹೆಂಗೋಯ್ತು ಅನ್ನೋದು ನನ್ನ ಕನ್ಸರ್ನ್.
ಏನೋ ತನಿಖೆಗೆ ಆದೇಶ ಮಾಡ್ತೀರಾ ಅಂತ.
ಅದಕ್ಕಾಗಿ ನಾನೀಗಾಗಲೇ ನಾನು ತನಿಖೆ ಆರ್ಡ್ರ್ ಮಾಡಿದ್ದೀನಿ. ಯಾವ ರೀತಿ ಬ್ಯಾಗು ಯಾವ ಗೇಟ್ನಲ್ಲೇ ಎಂಟ್ರಿ ಆಯಿತು ಮತ್ತು ಅವರು ಅಲ್ಲಿಯವರೆಗೂ ಒಬ್ಬ ಸಚಿವರ ಕಚೇರಿವರೆಗೂ ಬ್ಯಾಗ್ ಹೋಗುತ್ತೆ ಅಂದರೆ ಅನ್ನೋಟಿಸ್ಡ್, ಅದು ಹೆಂಗಾಗಿದೆ ಅನ್ನೋದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳಿ ಹೇಳಿದ್ದೀನಿ. ಅದು ಇವತ್ತು ನಾಳೆ ಅವರು ನನಗೆ ಎಲ್ಲ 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 ನಾನು ಈಗಾಗಲೇ ಕಮಿಷ್ನರ್ಗೂ ಹೇಳಿ, ಜಾಯಿಂಟ್ ಕಮಿಷ್ನರು ಅವರು ಅವರ ಜವಾಬ್ದಾರಿ ತೊಗೊಂಡಿದ್ದಾರೆ, ಅದನ್ನು ಪತ್ತೆ ಹಚ್ತೀವಿ.
ಯಾರು ಕೇಳಿದ್ರು, ಯಾರಿಗೆ ಕೊಡೋದಿತ್ತಂದಿದ್ರು?
ಯಾಕೆಂದರೆ ಅವರು ಕಳ್ಳತನ ಆಗಿರೋದು ಸೆಕೆಂಡ್ರಿ, ಆದರೆ ಅದು ಬ್ಯಾಗೇ ಹೆಂಗೆ ಬಂತು ವಿಧಾನಸೌಧದ ಒಳಗಡೆ ಅನ್ನೋಟಿಸ್ ಆಗಿ ಅಂತೇಳಿ.
ಎಲ್ಲಿಗೆ ಎಸ್ ಪಿ ಅವರು?
ಈಗ ನಮ್ಮ ಹತ್ರ ಅಲ್ಲೆಲ್ಲ C C T V cameras ಎಲ್ಲ ಇದೆ ಅಲ್ವಾ, ಅದರಲ್ಲೇ ಈಗ ಅವನು ಯಾರು ತೊಗೊಂಡೋಗಿದ್ದಾನೆ ಅವನು ಸಿಕ್ಕಿರೋದು, ಯಾರೋ ನವೀನ್ ಅಂತ ಒಬ್ಬ ವ್ಯಕ್ತಿ. ಬಟ್ ಒಳಗಡೆ ಬಂದಿದ್ದು ಹೇಗೆ ಅನ್ನೋದನ್ನು ಪತ್ತೆ ಹಚ್ಚಿ ಅದು ಯಾಕೆ ತಂದರು ಏನು ಅದೆಲ್ಲ ತನಿಖೆ ಮಾಡ್ತೀವಿ.
ನಾಳೆ ಕೆ ಎಸ್ ಸಿ ಎ ಸಭೆ ಇದೆಯಲ್ಲ ಸರ್, ತೀರ್ಮಾನ ಒಂದು ಆರ್ ಸಿ ಬಿ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಸಿಗುತ್ತಾ ಅಂತ.
ಗುಡ್ ನ್ಯೂಸ್ ಸಿಗುತ್ತಾ ಸರ್ ನಾಳೆ?
ಅಲ್ಲ, ಗುಡ್ ನ್ಯೂಸು ಬ್ಯಾಡ್ ನ್ಯೂಸು ಅಂತ ಏನಿಲ್ಲ. ಅಲ್ಲಿ ಅವರಿಗೆ ಜಸ್ಟಿಸ್ ಕುನ್ಹಾ ಅವರ ವರದಿ ಪ್ರಕಾರ ಅವ್ರು ಏನೆಲ್ಲ ಕಂಪ್ಲೈ ಮಾಡಿದ್ದಾರೆ ಅಂತ ನೋಡ್ತೇವೆ. ಈಗಾಗಲೇ ನಾನು ಅದಕ್ಕೋಗಿ ಅದಕ್ಕಾಗಿ ಒಂದು ಕಮಿ ಕಮಿಟಿಯನ್ನೇ ಸೆಟಪ್ ಮಾಡಿದ್ದೆ. ಮಾನ್ಯ ಮಹೇಶ್ವರರಾವ್ ಅವರು, ನಮ್ಮ B B M P commissioner ಅವರು, ನಮ್ಮ ಪೊಲೀಸ್ ಕಮಿಷ್ನರು ಎಲ್ಲರೂ ಕೂಡ ನಾಳೆ ಚರ್ಚೆ ಮಾಡ್ತೀವಿ. ಅದೆಲ್ಲವನ್ನು ಚರ್ಚೆ ಮಾಡಿ ಒಂದು short term, long term, medium term ಅಂತ ಹೇಳಿ ಏನೋ ಮಾಡಿದ್ದಾರೆ. ಯಾಕೆಂದರೆ ನಾವು ಇಮಿಡಿಯೇಟಾಗಿ ನೀವೆಲ್ಲವನ್ನು ಮಾಡಿ ಅಂದರೆ ಮಾಡೋದಕ್ಕೂ ಅವ್ರಿಗೂ ಕಷ್ಟ ಆಗ್ಬೋದು. ಇಮಿಡಿಯೇಟಾಗಿ ಶಾರ್ಟ್ ಟರ್ಮ್ ಏನು ಕಂಪ್ಲೈ ಮಾಡಬೇಕಾಗಿದೆ, ಅದನ್ನೆಲ್ಲ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅವರು ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ಅವರು ವರದಿ ಕೊಡ್ತಾರೆ. ನಮ್ಮವರು ಕೂಡ ಈಗಾಗಲೇ ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ, ಎರಡು ಸಾರಿ ಮಾಡಿದ್ದಾರೆ. ಸೊ ಅವರ ವರದಿನೂ ಬರುತ್ತೆ, ಚರ್ಚೆ ಮಾಡ್ತೀವಿ.
ಸಮಾಧಾನ ಆದರೆ
ಯಾವುದು ಸಮಾಧಾನ ಆದರೆ ಅಲೋ ಮಾಡ್ತೀವಿ, ಇಲ್ಲದೇ ಇದ್ದರೆ ಮಾಡೋದಿಲ್ಲ.
ರೀಪೋಸ್ಟಿಂಗ್ ಆಗ್ತಿದೆಯಾ ಸರ್? ಕಾಲ್ ತುಳಿತದಲ್ಲಿ ಸಸ್ಪೆಂಡ್ ಆಗಿದ್ರಲ್ಲ ಅಧಿಕಾರಿಗಳು, ರೀಪೋಸ್ಟಿಂಗ್ ಆಗ್ತಿದೆ.
ಅವೆಲ್ಲ ಆಗ್ತಾಯಿದೆ, ಅದನ್ನು ಅದೆಲ್ಲ ರೀ ಆಗ್ತಾಯಿದೆ.
ಶೇಖರ್ ಅವ್ರಿಗೆ D C P, Davanagere S P ಮಾಡಿದ್ದಾರೆ.
ಈಗ ನಾರ್ಮಲ್ಲಿಗೆ ಬಂದಿದೆ ಎಲ್ಲ ಎಲ್ಲ ಇವ್ರನ್ನ ರೀಇನ್ಸ್ಟೇಟ್ ಮಾಡಿ ಅವರಿಗೇನು ಪನಿಷ್ಮೆಂಟು ಮತ್ತೊಂದು ಕೊಡಬೇಕಾಗಿದೆ, ಎನ್ಕ್ವೈರಿಗಳು ಅದೆಲ್ಲ ಕನ್ಫರ್ಮ್ ಆಗುತ್ತೆ. ಆದರೆ ಅವ್ರನ್ನ ಅಷ್ಟು ಜನನ ಆಚೆ ಇಟ್ಟು ಸೀನಿಯರ್ ಆಫೀಸರ್ಸನ್ನು ಸಾಧ್ಯ ಇಲ್ಲ ಅಂಥೇಳಿ ಮುಖ್ಯಮಂತ್ರಿಗಳು ರೀಇನ್ಸ್ಟೇಟ್ ಮಾಡಿದ್ದಾರೆ.
ಸರಿ, ಏನಿದೆ?
ಅದ್ರ ಮೇಲೆ ಪೋಸ್ಟಿಂಗ್ಸ್ ಎಲ್ಲ ಕೊಡ್ತಾಯಿದ್ದೀವಿ.
ಸರ್, ಮೂವತ್ತೈದು ಜನ ಶಾಸಕರು ವಿದೇಶಿ ಟೂರ್ಗೆ ಹೋಗಿ.